ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಬರ್ರಿ, ಇವತ್ತು ನಾನು ಸಿಂಪಲ್ಲಾಗಿ ಈಸಿಯಾಗಿ ಕಡಿಮೆ ಪದಾರ್ಥನ ಬಳಸ್ಕೊಂಡು ಸಾಯಂಕಾಲದ ಸ್ನ್ಯಾಕ್ಸ್ಗೆ ನಾವು ಯಾವ ರೀತಿ ಸ್ನ್ಯಾಕ್ಸ್ನ ಮಾಡ್ಕೋಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಯೂಟ್ಯೂಬಲ್ಲಿ ನನ್ನ ಚಾನಲ್ ನೇಮ್ ಬಂದು Swapna life Kannada vlogs ಅಂತಲೂ ಐತಿ. ಹಾಗೆ ನೂರೊಂದು ನೆನಪು ಅಂತ ಹೊಡೆದ್ರೂ ಬರ್ಬೋದು ಅಂದ್ಕೊಂಡಿನಿ. ಅಲ್ಲೂ ಕೂಡ ಹೋಗಿ ಸಪೋರ್ಟ್ ಮಾಡ್ತೀರ ಅಂದ್ಕೊಂಡಿನಿ. ಆವಾಗಲೇ ಹೇಳಿದೆ ನಾನು ಸಾಯಂಕಾಲದ ಸ್ನ್ಯಾಕ್ಸ್ ರೆಡಿ ಮಾಡೋಕ್ಕೆ ನನಗೆ ಬೇಕಾಗಿರುವಂಥ ಪದಾರ್ಥನ ತೋರಿಸ್ತಾ ಇದ್ದೀನಿ. ಇಲ್ಲಿ ಮಂಡಾಳ ತೊಗೊಂಡು ನೋಡಿರಿ, ಮಂಡಾಳ ಅಂತಾರೆ, ಚುರುಮುರಿ ಅಂತಾರೆ, ಪೂರಿನೂ ಅಂತಾರೆ. ನಾವು ಮಂಡಾಳ ಅಂತೀವಿ, ನಮ್ಮ ರಾಯಚೂರು ಭಾಷೆದಾಗ ಮಂಡಾಳ ಅಂತೀವಿ. ಅದಕ್ಕೆ ನಾನು ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ನಿಮ್ಗೆ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಬದಲು ಖಾರನ ತೊಗೊಂಡಿದ್ದೀನಿ. ಮತ್ತು ಉಪ್ಪು, ಕರಿಬೇವು, ಒಂದು ಅರ್ಧ ನಿಂಬೆಹಣ್ಣು, ಸ್ವಲ್ಪ ಎಣ್ಣೆ, ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡ್ರು. ನಿಮಗೆ ಬೇಕಂದರೆ ಚಾಟ್ ಮಸಾಲ ಮತ್ತು ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ಥರ ಚಾಟ್ ಮಸಾಲ ಯೂಸ್ ಮಾಡ್ತಾಯಿಲ್ಲ. ಈಸಿ ಅಂದರೆ ಈಸಿ ನೋಡಿರಿ, ಪಟ್ನ ಐದು ನಿಮಿಷ ಕೂಡ ಬೇಕಾಗಂಗಿಲ್ಲ ಇವೆಲ್ಲ ಕಾ ಟೊಮೆಟೊ ಉಳ್ಳಾಗಡ್ಡಿ ಹಚ್ಕೊಂಡ್ರೆ. ಮತ್ತು ಹೆಲ್ದಿ ಕೂಡ ಹೌದು. ನಮಗೆ ಹಶ್ವಾದ ಹಶ್ವಾದಾಗ ಹೊರಗೆ ಹೋಗಿ ಹಾಳು ಮೂಳು ತಿಂದು ತಿನ್ನೋ ಆರೋಗ್ಯ ಹಾಳು ಮಾಡ್ಕೊಳೋಕ್ಕಿಂತ ಈ ಥರ ಮನೆಯಲ್ಲೇ ಇರುವಂಥ ಪದಾರ್ಥಗಳು, ಇವಾಗ ಮಂಡಾಳಂತೂ ಮನೇಲಿ ಇದ್ದೇ ಇರ್ತಾವೆ, ಈಸಿಯಾಗಿ ಪಟ್ನ ಮಾಡ್ಕೋಬೋದು. ಮತ್ತು ಹೊಟ್ಟೆನೂ ತುಂಬ್ದಂಗೆ ಆಗುತ್ತೆ, ಹೆಲ್ದಿನೂ ಆಗುತ್ತೆ. ಇದಕ್ಕೆ ಬೇಕಂದರೆ ನೀವು ಮೊಳಕೆ ಒಡೆದ ಕಾಳು ಹಾಕೋಬೋದು, ಅದ್ರ ಜೊತೆಗೆ ಕ್ಯಾರೆಟ್ ತುರಿದು ಹಾಕೋಬೋದು, ಸೌತೆಕಾಯಿ ಈ ಥರ ಹಾಕ್ಕೊಂಡು ತಿನ್ನೋದ್ರಿಂದ ಹೆಲ್ದಿನೂ, ಹಸಿ ತರಕಾರಿನೂ ತಿಂದಂಗೆ ಆಗುತ್ತೆ, ಹೆಲ್ದಿ ಅಂತಲೂ ಅನಿಸ್ತದೆ, ಮತ್ತು ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು ನೋಡಿರಿ. ಈ ಥರ ಎಲ್ಲ ನಿಮಗೆ ಏನೇನು ಬೇಕು ಅನಿಸ್ತದ ಅಂದರೆ ತಿನ್ನೋಕೆ ಟೇಸ್ಟ್ ಅನಿಸ್ತದಲ್ಲ, ಆ ಥರನ ಹಾಕ್ಕೊಂಡು ಈಸಿಯಾಗಿ ಮಾಡ್ಕೊಬೋದು ನೋಡಿರಿ. ಇಲ್ಲಿ ನಾನು ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು, ಉಪ್ಪು, ಖಾರ ಮತ್ತು ಧನಿಯಾ ಪೌಡ್ರನ್ನ ಹಾಕ್ಕೊಂಡು ಅದ್ರ ಲಿಂಬೆ ಹಣ್ಣಿನ ಜ್ಯೂಸು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ನೋಡಿರಿ.
ಇದಕ್ಕೆ ಒಂದು ಅರ್ಧ
ಸಾಯಂಕಾಲದ ಸ್ನ್ಯಾಕ್ಸ್ ಬೇಲ್ಪುರಿ ಅಂತಲೇ ಕರಿಬೋದು. ಹೊರಗಡೆ ಇದೇ ಥರ ಮಾಡಿಕೊಟ್ರೆ ಬೇಲ್ಪುರಿ ಅಂತಲೇ ತಿಂದ್ಕೊಂಬರ್ತೀವಿ ನಾವು. ಅದೇನೇ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಹೆಲ್ದಿ ಕೂಡ ಇರ್ತದೆ ಮತ್ತು ಹೊಟ್ಟೆ ಕೂಡ ತುಂಬ್ತದೆ ನೋಡಿರಿ. ಆಳು ಮೂಳು ತಿನ್ನೋಕ್ಕಿಂತ ಇಂಥದ್ದೇ ಮನೇಲಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೇದು ನೋಡಿರಿ. ರೆಡಿ ಆಯಿತು ಮನೆಯಲ್ಲೇ ಮಾಡಿದಂತಹ ಕಡಿಮೆ ಪದಾರ್ಥ ಮತ್ತು ಟೈಮ್ ಕೂಡ ಕಡಿಮೆ ಮತ್ತು ಪದಾರ್ಥ ಕೂಡ ಕಡಿಮೆ ನೋಡಿರಿ. ರೆಡಿ ಆಯಿತು ಮನೆಯಲ್ಲೇ ಮಾಡಿದಂತಹ ಬೇಲ್ಪುರಿ.